ಯಲ್ಲಾಪುರ ಪಟ್ಟಣ ಪಂಚಾಯತ್ದ ಗಣಪತಿ ಗಲ್ಲಿ ವಾರ್ಡ್ಗೆ ಉಪ ಚುನಾವಣೆ. ಶೇಕಡಾ ಅರವತ್ತೇಳು ಪಾಯಿಂಟ್ ಎಂಬತ್ತೆಂಟರಷ್ಟು ಮತದಾನ. ಪಟ್ಟಣ ಪಂಚಾಯತ್ದ ಗಣಪತಿ ಗಲ್ಲಿಯ ವಾರ್ಡ್ಗೆ ತೆರವಾಗಿದ್ದ ಒಂದು ಸ್ಥಾನಕ್ಕೆ ಉಪ ಚುನಾವಣೆ ಶನಿವಾರ ಸಂಜೆ ಸುಮಾರು ಆರು ಗಂಟೆಗೆ ಶಾಂತಿಯುತವಾಗಿ ಮುಕ್ತಾಯವಾಯಿತು. ಪಟ್ಟಣದ ಗಣಪತಿ ಗಲ್ಲಿ ಸರ್ಕಾರಿ ಶಾಲೆಯ ಮತಗಟ್ಟೆಯಲ್ಲಿ ಗಣಪತಿ ಗಲ್ಲಿ ವಾರ್ಡ್ನ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸುವ ಮೂಲಕ ಉಪ ಚುನಾವಣೆಯ ಪ್ರಕ್ರಿಯೆಯನ್ನು ಮುಕ್ತಾಯಗೊಳಿಸಿದರು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಗುರುಶಂಕರ್ ಗೋಸಾವಿ, ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ಪ್ರಕಾಶ್ ಗೋಸಾವಿ ಕಣದಲ್ಲಿದ್ದಾರೆ. ಒಟ್ಟು ಆರುನೂರ ಒಂದು ಮತದಾರರು ಇದ್ದು, ನಾಲ್ಕುನೂರ ಎಂಟು ಮತದಾರರು ಮತ ಚಲಾಯಿಸಿದ್ದಾರೆ. ಸುಮಾರು ಶೇಕಡಾ ಅರವತ್ತೇಳು ಪಾಯಿಂಟ್ ಎಂಬತ್ತೆಂಟರಷ್ಟು ಮತದಾನವಾಗಿದೆ. ನವೆಂಬರ್ ಇಪ್ಪತ್ತಾರರಂದು ಮತ ಎಣಿಕೆ ನಡೆಯಲಿದ್ದು, ಅಂದೇ ಫಲಿತಾಂಶ ಪ್ರಕಟವಾಗಲಿದೆ. ಮತದಾನ ನಡೆಯುವ ಗಣಪತಿಗಲ್ಲಿ ಮತಗಟ್ಟೆ ವ್ಯಾಪ್ತಿಯಲ್ಲಿ ಪಟ್ಟಣ ಪಂಚಾಯತ್ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ನೂರು ಮೀಟರ್ ವ್ಯಾಪ್ತಿಯಲ್ಲಿ ಮತದಾನ ಮುಕ್ತಾಯವಾಗುವವರೆಗೂ ಪ್ರತಿಬಂಧಕಾಜ್ಞೆ ಜಾರಿಯಲ್ಲಿತ್ತು. ಸೂಕ್ತ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು.